Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೊಂದಲದಿಂದ ಡ್ಯಾಮೇಜ್ ಎಂಬ ವಿಚಾರ, ಆಡಳಿತ ನಡೆಸುವುದು ಸುಲಭ ಅಲ್ಲ. ಬೆಂಗಳೂರಿನಲ್ಲಿ ಸಚಿವ satish jarkiholi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಡ್ಯಾಮೇಜ್ ಆಗದಂತೆ ನೋಡಿಕೊಳ್ಳಬೇಕು, ಚುನಾವಣೆ ಮೇಲೆ ಏನು ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳಿ ಸಚಿವ satish jarkiholi ಹೇಳಿದ್ದಾರೆ. ಆಡಳಿತ ನಡೆಸುವುದು ಸುಲಭ ಅಲ್ಲ ಅನ್ನುವಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಅಲ್ಲ ರೀ, ಯಾಕೆ ಒಂದು ಕಡೆ ಒಂದು ಒಳ್ಳೇದು ಮಾಡಿರ್ತೀವಿ, ಇನ್ನೊಂದು ಕಡೆ ಎಲ್ಲೋ ಸಮಸ್ಯೆ ಆಗಿರ್ತೈತೆ, ಅದನ್ನು ರಿಪೇರಿ ಮಾಡಲಿಕ್ಕೆ ಇನ್ನೊಂದು ಏನಾರ ಆಗ್ತಾನೆ ಇರ್ತೈತೆ. ಅಂದರೆ ಕಂಟಿನ್ಯೂ ಪ್ರೊಸೆಸ್ ಇದು. ನೀವು ಹೇಳ್ದಂಗೆ ಒಂದು ಸರಿ ಮಾಡ್ತೀವಿ, ಇನ್ನೊಂದು ಕಡೆ ಡ್ಯಾಮೇಜ್ ಆಗಿರ್ತೈತೆ, ಅದನ್ನು ಸರಿ ಮಾಡ್ತೀವಿ, ಇನ್ನೊಂದು ಕಡೆ ಡ್ಯಾಮೇಜ್ ಆಗಿರ್ತೈತೆ. ಸೊ ನೀವು ಹೇಳ್ದಂಗೆ ಆಗ್ತಾನೆ ಇರ್ತೈತೆ. ನಾವು ಎಷ್ಟೇ ಸೀರಿಯಸ್ ಆಗಿ ಅಧಿಕಾರದ ಚಲಾಯಿಸಿದ್ರು ಹಾಗೆ ಆಗ್ತದೆ. ಸೊ ನೀವು ಹೇಳ್ದಂಗೆ ಹೆಚ್ಚು ಗಮನ ಕೊಡೋದು ಅವಶ್ಯಕತೆ ಇದೆ. ನೀವು ಹೇಳಿದಂಥ ಪಾಯಿಂಟಿಗೆ ಭಾಳ ಡ್ಯಾಮೇಜ್ ಐತೆ, ಹಾಗೆ ಆಗ್ತದೆ. ಸರ್ಕಾರದ ಮ್ಯಾಗ ಇದ್ದೇ ಇರೋದು, ಭಾಳ ಡ್ಯಾಮೇಜ್ ಆಗದಂಗೆ ನೋಡ್ಕೋಬೇಕಷ್ಟೇ ನಾವು. ಆಡಳಿತ ಅಂದ ಇದೆಲ್ಲ ನ್ಯಾಚುರಲಾಗಿ ಇದ್ದೇ ಇರ್ತೈತೆ. ಯಾಕಂದ್ರೆ ನಡೆಸೋದು ಅಷ್ಟು ಸುಲಭ ಅಲ್ಲ ರೀ. ಯಾಕೆ ಒಂದು ಕಡೆ ಒಂದು ಒಳ್ಳೇದು ಮಾಡಿರ್ತೀವಿ, ಇನ್ನೊಂದು ಕಡೆ ಎಲ್ಲೋ ಸಮಸ್ಯೆ ಆಗಿರ್ತೈತೆ, ಅದನ್ನು ರಿಪೇರಿ ಮಾಡಲಿಕ್ಕೆ ಇನ್ನೊಂದು ಏನಾರ ಆಗ್ತಾನೆ ಇರ್ತೈತೆ. ಅಂದರೆ ಕಂಟಿನ್ಯೂ ಪ್ರೊಸೆಸ್ ಇದು. ನೀವು ಹೇಳ್ದಂಗೆ ಒಂದು ಸರಿ ಮಾಡ್ತೀವಿ, ಇನ್ನೊಂದು ಕಡೆ ಡ್ಯಾಮೇಜ್ ಆಗಿರ್ತೈತೆ, ಅದನ್ನು ಸರಿ ಮಾಡ್ತೀವಿ, ಇನ್ನೊಂದು ಕಡೆ ಡ್ಯಾಮೇಜ್ ಆಗಿರ್ತೈತೆ. ಸೊ ನೀವು ಹೇಳ್ದಂಗೆ ಆಗ್ತಾನೆ ಇರ್ತೈತೆ. ನಾವು ಎಷ್ಟೇ ಸೀರಿಯಸ್ ಆಗಿ ಅಧಿಕಾರದ ಚಲಾಯಿಸಿದ್ರು ಹಾಗೆ ಆಗ್ತದೆ. ಸೊ ನೀವು ಹೇಳ್ದಂಗೆ ಹೆಚ್ಚು ಗಮನ ಕೊಡೋದು ಅವಶ್ಯಕತೆ ಇದೆ. ನೀವು ಹೇಳಿದಂಥ ಪಾಯಿಂಟಿಗೆ ಭಾಳ ಡ್ಯಾಮೇಜ್ ಐತೆ, ಹಾಗೆ ಆಗ್ತದೆ. ಸರ್ಕಾರದ ಮ್ಯಾಗ ಇದ್ದೇ ಇರೋದು, ಭಾಳ ಡ್ಯಾಮೇಜ್ ಆಗದಂಗೆ ನೋಡ್ಕೋಬೇಕಷ್ಟೇ ನಾವು. ಆಡಳಿತ ಅಂದ ಇದೆಲ್ಲ ನ್ಯಾಚುರಲಾಗಿ ಇದ್ದೇ ಇರ್ತೈತೆ. ಯಾಕಂದ್ರೆ ನಡೆಸೋದು ಅಷ್ಟು ಸುಲಭ ಅಲ್ಲ ರೀ. ಯಾಕೆ ಒಂದು ಕಡೆ ಒಂದು ಒಳ್ಳೇದು ಮಾಡಿರ್ತೀವಿ, ಇನ್ನೊಂದು ಕಡೆ ಎಲ್ಲೋ ಸಮಸ್ಯೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, satish jarkiholi ಅವರ ಹೇಳಿಕೆಯನ್ನ ಗಮನಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಿದೆ ಅನ್ನುವಂತಹ ಮಾತನ್ನ ಏನೇ ಇದ್ರೂ ಕೂಡ ಅವರು ನೇರವಾಗಿ ಹೇಳುವಂತಹ ವ್ಯಕ್ತಿತ್ವ. ಹಾಗಾಗಿನೇ ಇದು ಇಂಡೈರೆಕ್ಟ್ ಆಗಿ dk shivakumar ಅವರಿಗೆ ಒಂದು ರೀತಿ ಸ್ಟೇಟ್ಮೆಂಟ್ ಕೊಟ್ಟಂಗೆ ಕಾಣಿಸ್ತಾ ಇದೆಯಾ ಹೇಗೆ?
ಪ್ರಭು, ಈಗಾಗಲೇ ಸಿಎಂ ಕುರ್ಚಿ ವಿಚಾರದಲ್ಲಿ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆಗಳು ಏನೇನೆಲ್ಲ ಆಗ್ತಾ ಇದೆ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. dk shivakumar CM ಕುರ್ಚಿಯನ್ನ ಪಡ್ಕೊಳ್ಳೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿದ್ದಾರೆ. ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇವತ್ತು ರಾತ್ರಿ 8 ಗಂಟೆಗೆ ಅವರು ವಾಪಸ್ ಆಗಬೇಕಾಗಿತ್ತು ಬೆಂಗಳೂರಿಗೆ. ಆದರೆ ಈಶ್ವರ್ ಖಂಡ್ರೆ ಅವರ ತಂದೆಯವರು ನಿಧನರಾಗಿರೋದ್ರಿಂದ ಸಹಜವಾಗಿ ದೆಹಲಿಯಿಂದ ಬೀದರ್ಗೆ ಆಗಮಿಸ್ತಾ ಇದ್ದಾರೆ. ಬೀದರ್ನಲ್ಲಿ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿ ಮತ್ತೆ ದೆಹಲಿಗೆ ವಾಪಸ್ ಆಗ್ತಾ ಇದ್ದಾರೆ. ಕಾರಣ, ಹೇಗಾದ್ರೂ ಮಾಡಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲೇಬೇಕು, ಅವರನ್ನ ಭೇಟಿ ಮಾಡಿ ನನ್ನ ಆಸೆಯನ್ನ ಅವರ ಮುಂದೆ ಇಡಬೇಕು ಅನ್ನುವಂಥ ಡಿಮ್ಯಾಂಡ್ ಅವರದ್ದು. ಆದ್ರೆ ಇಲ್ಲಿ ಪರಿಸ್ಥಿತಿ ಆಗಿದೆಯಾ, ಹೈಕಮಾಂಡ್ ಆ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡುತ್ತಾ, ಇದನ್ನು ಕೂಡ ನೋಡ್ಬೇಕಾಗತ್ತೆ. ಇವತ್ತು satish jarkiholi ಅವರು ಕೊಟ್ಟಿರುವಂತಹ ಹೇಳಿಕೆಯನ್ನು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಯಾಕೆಂದ್ರೆ ಹೈಕಮಾಂಡ್ ಮುಂದೆ ಆ ರೀತಿಯಾದಂತಹ ಚಾಯ್ಸ್ ಇಲ್ಲ ಅಂತ ಹೇಳಿ, ಅಂದ್ರೆ ಪ್ರಸಕ್ತ ಪಂಚರಾಜ್ಯಗಳ ಚುನಾವಣೆಗಳು ಎದುರಾಗ್ತಾ ಇದೆ. ಅಸ್ಸಾಮು, ಹಾಗೆ ತಮಿಳುನಾಡು, ಪುದುಚೇರಿ, ಕೇರಳ, ಹಾಗೆ ಪಶ್ಚಿಮ ಬಂಗಾಳಗಳಿಗೆ ವಿಧಾನಸಭಾ ಚುನಾವಣೆಗಳು ಎದುರಾಗ್ತಾ ಇದೆ. ಇದರ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗತ್ತೆ AICC ನಾಯಕರು. ಇದರ ಜೊತೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ನರೇಗಾ ಯೋಜನೆಯನ್ನ ರದ್ದುಪಡಿಸಿರೋದ್ರಿಂದ ಸಹಜವಾಗಿ ಅದರ ಒಂದು ಆಂದೋಲನವನ್ನು ಕೂಡ ಕಾಂಗ್ರೆಸ್ ನಾಯಕರು ಇಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಅವಕಾಶವನ್ನ ನಾವು ಮಾಡಿಕೊಟ್ಟು ಏನಾದರೂ ಒಂದು ನಿರ್ಧಾರ, ಅಥವಾ ಸಿದ್ದರಾಮಯ್ಯ ಅವರನ್ನ ಮುಂದುವರಿಸೋದು ಅಥವಾ dk shivakumar ಅವರಿಗೆ ಅವಕಾಶವನ್ನು ಮಾಡಿಕೊಡುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ಇಲ್ಲಿ ಸರ್ಕಾರ ಮತ್ತೆ ಪಕ್ಷದ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ. ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪಂಚರಾಜ್ಯಗಳ ಚುನಾವಣೆಯಲ್ಲೂ ಕೂಡ ಅದರ ಎಫೆಕ್ಟ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಹೈಕಮಾಂಡ್ಗೆ ಗೊತ್ತಿದೆ. ಸೊ ಹಾಗಾಗಿ ಇಬ್ಬರ ಜೊತೆ ಪ್ರತ್ಯೇಕ ಭೇಟಿಗೆ ಇಲ್ಲಿ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಹೈಕಮಾಂಡ್ ನಾಯಕರು ಎಲ್ಲೋ ಒಂದು ಕಡೆ ಭೇಟಿಗೆ ಅವಕಾಶವನ್ನ ಮಾಡಿಕೊಡದಂತೆ ನುಣುಚಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಲಾಗತ್ತೆ ಅನ್ನುವಂಥ ಅರ್ಥದಲ್ಲೇ ಇವತ್ತು satish jarkiholi ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಇದೆಲ್ಲವೂ ಕೂಡ ಮುಗಿಬೇಕಾಗತ್ತೆ. ಅಧಿವೇಶನ, ನರೇಗಾ ಹೋರಾಟ, ಪಂಚರಾಜ್ಯಗಳ ಚುನಾವಣೆ ಆದ ನಂತರದಲ್ಲಿ ಇದರ ಬಗ್ಗೆ ಆಲೋಚನೆಯನ್ನ ಮಾಡಬಹುದು. ಎಲ್ಲವೂ ಕೂಡ ಬಜೆಟ್ ನಂತರ ಅನ್ನುವಂಥ ಮಾಹಿತಿಗಳು ದೆಹಲಿಯಿಂದ ಸಿಗ್ತಾ ಇದೆ. ಅದರ ಬಗ್ಗೆನೇ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ. ಹಾಗೆ ಜಮೀರ್ ಅಹಮದ್ ಅವರು ಕೂಡ ಹುಬ್ಬಳ್ಳಿಯಲ್ಲಿ ಇದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. cm siddaramaiah ಅವರೇ 2028ರವರೆಗೆ ಅಧಿಕಾರದಲ್ಲಿ ಇರ್ತಾರೆ, ಯಾರು ಕೂಡ ಸಿಎಂ ಕುರ್ಚಿ ಖಾಲಿ ಇಲ್ಲ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ಬದಲಾವಣೆಯನ್ನ ಸದ್ಯದ ಮಟ್ಟಿಗೆ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕಡಿಮೆ ಇದೆ. ಯಥಾಸ್ಥಿತಿ ಮುಂದುವರಿಯುವಂತಹ ಸಾಧ್ಯತೆಗಳು ಬಹುತೇಕವಾಗಿ ಖಚಿತ ಆಗ್ತಾ ಇದೆ. ಪ್ರಭು.
Thank you Shivakumar ಮಾಹಿತಿಗಾಗಿ.